ಹೆಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಒಣಮೀನು ಚಟ್ನಿಯನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಸಿಂಪಲ್ ಹಾಗೂ ತುಂಬ ಈಸಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ ನಾನು. ತುಂಬ ಓಲ್ಡ್ ಸಿಸ್ಟಮಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಅಜ್ಜಿ ಕಾಲದಂತ ಹೇಳ್ತೀವಿ ನೋಡಿ, ಆ ಸಿಸ್ಟಮಲ್ಲಿ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ ಯಾವ ರೀತಿ ಚಟ್ನಿ ಮಾಡೋದಂತ ಹೇಳಿ. ತುಂಬ ವಿಧದಲ್ಲಿ ಮಾಡ್ಬೋದು, ಅದರಲ್ಲಿ ಈ ವಿಧನೂ ಒಂದು. ಓಕೆ, ಈಗ ಮಾಡೋಣ ಚಟ್ನಿಯನ್ನು. ನೋಡಿ, ಫಸ್ಟಿಗೆ ನಾನಿಲ್ಲಿ ಒಣಮೀನು ತೊಗೊಂಡಿದ್ದೀನಿ. ಇಲ್ಲಿ ಬಂಗಡೆ ಒಣಮೀನನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ನಾನು ನೆನೆಸಿ ಹಾಕಿದ್ದೀನಿ. ಇದರ ಸ್ವಲ್ಪ ಉಪ್ಪು ಇರುತ್ತೆ ನೋಡಿ, ಅದು ಉಪ್ಪು ಹೋಗಲಿಕ್ಕೋಸ್ಕರ ನೆನೆಸಿ ಹಾಕಿಟ್ಟಿದ್ದೀನಿ ಒಂದು 10 ನಿಮಿಷ ಮೊದಲು. ಇದನ್ನೀಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇದರ ಮಂಡೆ ಅಂತ ಹೇಳ್ತೀವಿ ನೋಡಿ, ನಾನು ಅದನ್ನು ತೆಗಿತಾ ಇದ್ದೀನಿ. ನೀವು ಯಾವುದೇ ಒಣಮೀನನ್ನು ತೊಗೊಳ್ಬೋದು, ಇದೇ ಬೇಕಂತ ಇಲ್ಲ. ನೋಡಿ, ಫಸ್ಟಿಗೆ ನಾವು ಇದನ್ನೀಗ ಫ್ರೈ ಮಾಡೋಣ. ಸ್ವಲ್ಪ ಎಣ್ಣೆ ಇಟ್ಟು ನಾನು ಇದನ್ನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಖಡಕ್ಕಾಗಿ ಇದು ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕಂತ ಹೇಳ್ತೀವಿ ನೋಡಿ, ಆ ರೀತಿ ಸ್ವಲ್ಪ ಖಡಕ್ಕಾಗಿ ಇದು ಫ್ರೈ ಆಗಬೇಕು. ನಾನು ಹೇಳಿದೆ ನೋಡಿ, ನೀವು ಯಾವುದೇ ಕಡ್ಡೆ ಮೀನು ಇರಲಿ, ಯಾವುದೇ ಮೀನು ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಓಕೆ, ಇದನ್ನು ನಾನೀಗ ಟರ್ನ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಕೆಂಪಾಗಿದು ಫ್ರೈ ಆಗಿದೆ. ಓಕೆ, ಈಗ ಇದು ಫ್ರೈ ಆಗುವ ತನಕ ಇದಕ್ಕೆ ಬೇರೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡೋಣ ನಾವು. ಫಸ್ಟಿಗೆ ನೋಡಿ, ಇದಕ್ಕೆ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಚಟ್ನಿ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ತೆಂಗಿನ ತುರಿ ತೊಗೊಳ್ಬೋದು ನೀವು. ನಾನಿಲ್ಲಿ ಫುಲ್ 1 ಕಾಯಿ ಅಂತ ಹೇಳ್ತೀನಿ ನೋಡಿ, ಅದರ ತೆಂಗಿನ ತುರಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ಹಸಿ ಮೆಣಸು ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾ ಕಮ್ಮಿ ಬೇಕಾ ಆ ಪ್ರಮಾಣದಲ್ಲಿ ನೀವು ತೊಗೊಳ್ಳಿ. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಒಂದು ತುಂಡು ಶುಂಠಿ, ಇದೆಲ್ಲ ಕಡಿಲಿಕ್ಕೆ ಉಂಟು ನಾವು. ಆಮೇಲೆ ಸ್ವಲ್ಪ ಇದಕ್ಕೆ ಹುಳಿ, ಆಮೇಲೆ ಕೊತ್ತಂಬರಿ. ನಿಮಗೆ ನಿಮ್ಮ ಹತ್ರ ಕಡಿಯುವ ಕಲ್ಲಿದ್ದರೆ ಅದರಲ್ಲಿ ಕಡಿದರೆ ಇನ್ನೂ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಈಗ ಎಲ್ಲದರಲ್ಲಿ ಕಡಿಯುವ ಕಲ್ಲು ಇರಲ್ಲ, ಹಾಗಾಗಿ ನಾನಿಲ್ಲಿ ಮಿಕ್ಸಿಯಲ್ಲಿ ಹಾಕಿದ್ದೀನಿ, ಮಿಕ್ಸಿ ಜಾರಲ್ಲಿ. ಇದನ್ನು ನಾವು ತುಂಬ ಫುಲ್ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪನೇ ಕಡಿಲಿಕ್ಕೆ. ಓಕೆ, ನೋಡಿದ್ರಲ್ಲ ನೋಡಿ, ಇದನ್ನು ನಾನು ಫುಲ್ ಗ್ರೈಂಡ್ ಮಾಡಲಿಲ್ಲ. ಈ ರೀತಿ ಕಡಿದರೆ ಸಾಕು, ಈ ರೀತಿ ಪೇಸ್ಟ್ ಬಂದರೆ ಸಾಕು, ಜಾಸ್ತಿ ಪೇಸ್ಟ್ ಬೇಡ. ಇವಾಗ ನೋಡಿ, ಇದರ ಮುಳ್ಳನ್ನು ನಾವು ದೊಡ್ಡ ದೊಡ್ಡ ಮುಳ್ಳಿರುತ್ತೆ ನೋಡಿ, ಅದನ್ನು ತೆಗೆದರೆ ಸಾಕು. ತುಂಬ ಮುಳ್ಳು ತೆಗಿಬೇಕಂತ ಇಲ್ಲ, ಯಾಕೆಂದರೆ ಇದು ಖಡಕ್ಕಾಗಿ ನಾವು ಫ್ರೈ ಮಾಡ್ತೀವಲ್ಲ, ಹಾಗಾಗಿ ಬಾಯಿಗೇನು ಸಿಗಲ್ಲ, ಮುಳ್ಳು ಏನು ಇದಾಗಲ್ಲ. ಆದರೆ ದೊಡ್ಡ ದೊಡ್ಡ ಮುಳ್ಳೆಲ್ಲ ಇದ್ದರೆ ಅದನ್ನು ಸ್ವಲ್ಪ ತೆಗೆದು ನೋಡಿ, ಈ ರೀತಿ ದೊಡ್ಡ ದೊಡ್ಡ ಮುಳ್ಳಿದ್ರೆ ತೆಗೆದು ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಾಡಿದರೆ ಆಯಿತು. ಓಕೆ, ಈಗ ಏನೆಲ್ಲ ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟಿಗೆ ನಾನಿಲ್ಲಿ ಒಂದು ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಗೆಯೇ ಹಾಕಿದ್ದೀನಿ ಇದಕ್ಕೆ. ಆಮೇಲೆ ಈಗ ಪೇಸ್ಟ್ ಮಾಡಿದ್ವಿ ನೋಡಿ ನಾವು, ಅದನ್ನು ಕೂಡ ಹಾಕೋಣ. ಈಗ ಉಪ್ಪು ಇವಾಗ ಹಾಕಬೇಡಿ, ನಾನು ಹೇಳ್ತೀನಿ ನಿಮಗೆ.
ನೋಡಿ, ಮೀನನ್ನು ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ದೊಡ್ಡ ದೊಡ್ಡ ಮುಳ್ಳಿದ್ದದೆಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಮುಳ್ಳು ಯಾವುದಾದ್ರೂ ಇದ್ದರೆ ಮಾತ್ರ ತೆಗೀರಿ. ಇವಾಗ ಇದನ್ನು ನಾವು ಅದಕ್ಕೆ ಹಾಕೋಣ. ಇದರಲ್ಲಿ ಸ್ವಲ್ಪ ಉಪ್ಪು ಇರುತ್ತೆ, ಹಾಗಾಗಿ ನಾನು ಹೇಳಿದೆ ಉಪ್ಪು ಇವಾಗ ಹಾಕಬೇಡಿ ಅಂತೇಳಿ. ಇದನ್ನು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಉಪ್ಪು ನೋಡಿ ನೀವು ಉಪ್ಪನ್ನು ಹಾಕಿ, ಯಾಕೆಂದರೆ ಒಣ ಮೀನಲ್ಲಿ ಯಾವಾಗಲೂ ಉಪ್ಪು ಇರುತ್ತೆ, ಅದಕ್ಕೆ ನಾನು ಹೇಳಿದೆ. ಇದನ್ನು ಹಾಕಿ ಆದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೀವು ಕೈಯಲ್ಲೇ ಮಿಕ್ಸ್ ಮಾಡಿದರೆ ತುಂಬ ಒಳ್ಳೆಯದು, ಯಾಕೆಂದರೆ ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗಬೇಕು. ಮೀನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಅದನ್ನು ಚೆನ್ನಾಗಿ ಹುಡಿ ಹುಡಿ ಮಾಡಿ ನೀವು ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ. ದೊಡ್ಡ ದೊಡ್ಡ ಪೀಸ್ ಬೇಡ ಮೀನು, ಕೈಯಲ್ಲಿ ಈ ರೀತಿ ಹುಡಿ ಮಾಡಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ನೋಡ್ತಾ ಇದ್ದೀರಲ್ಲ, ದೊಡ್ಡ ದೊಡ್ಡ ಪೀಸ್ ಇದ್ದದ್ದು ನಾನು ಕಟ್ ಮಾಡ್ತಾ ಇದ್ದೀನಿ ಕೈಯಲ್ಲಿ. ನೋಡಿ, ರೆಡಿಯಾಗಿದೆ ಇವಾಗ. ಇಷ್ಟಾದರೆ ಸಾಕು. ಇವಾಗ ನೀವು ಉಪ್ಪನ್ನು ನೋಡಿ, ಉಪ್ಪು ಬೇಕಾ ಬೇಡವಾ ಅಂತೇಳಿ ಇವಾಗ ಉಪ್ಪನ್ನು ನೋಡಿ. ಫಸ್ಟಿಗೆ ಇದಕ್ಕೆ ನಾವೀಗ ವೆನಿಗರನ್ನು ಹಾಕೋಣ, ಸ್ವಲ್ಪ ವೆನಿಗರ್, ಯಾಕೆಂದರೆ ಇದು ಚೆನ್ನಾಗಿ ಹುಳಿ ಕೂಡ ಬರುತ್ತೆ ಹಾಗೂ ನಿಮ್ಮ ಚಟ್ನಿ ಬೇಗ ಹಾಳಾಗಬಾರ್ದಂತ ಹೇಳಿ ನಾವು ಸ್ವಲ್ಪ ಇದಕ್ಕೆ ವೆನಿಗರನ್ನು ಆ್ಯಡ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ, ಒಮ್ಮೆ ನೀವು ಮಧ್ಯಾಹ್ನ ಚಟ್ನಿ ಮಾಡಿದರೆ ನಿಮಗೆ ಸಂಜೆ ಕೂಡ ಇದು ಉಳಿಯುತ್ತೆ. ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಉಪ್ಪು ಬೇಕಿದ್ದರೆ ಉಪ್ಪನ್ನು ಆ್ಯಡ್ ಮಾಡಿ, ಉಪ್ಪು ಬೇಡ ಅಂತ ಆದರೆ ಬೇಡ. ನಾನು ನೋಡಿದೆ ನನಗೆ ಸ್ವಲ್ಪ ಉಪ್ಪು ಬೇಕು, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನಿಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಒಣ ಮೀನು ಚಟ್ನಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗ್ಬೋದು. ನೀವು ಖಂಡಿತವಾಗ್ಲೂ ಒಂದು ತುತ್ತು ಜಾಸ್ತಿ ಅನ್ನ ಊಟ ಮಾಡ್ತೀರಿ, ಇದು ನನ್ನ ಗ್ಯಾರಂಟಿ. ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.